ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮೊನ್ನೆ ಗುರುವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹೋಟೆಲ್ಗೆ ಬಂದಂಥ ಸಬ್ಸ್ಕ್ರೈಬರ್ಸ್ ಕೂಡ ಯಾವ ರೀತಿ ಮಾತಾಡಿದ್ದಾರೆ, ಏನೆಲ್ಲ ಹೇಳಿದ್ದಾರೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಫಸ್ಟ್ ಟೈಮ್ Kinis Vasari YouTube ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ.
कसन जाता का पावसा शिंकतवा.
किणी वासरी तांगेल हांव इंस्टाग्रामार व्हिडिओ मात पळयलेले. आज म्हाका एक अवकाश मेळ्ळो हांगा येवन तांगेल जेवण आनी करूंक. पटी त्या व्हिडिओ पळयतना तोंडा उदक आनी येता. आज म्हाका ते एक्सपिरियन्स करूंक मेळ्ळें, भारी खुशी जालें म्हाका.
Kinis Vasari follower Vinaya मायले मस्त लायक जाता रांदपणी. हांव केन्ना कितें दाखोवन तशी जेवका हांगा जेवका जेवका केन्नाय म्हणटा जाल्यार आज ताका टायम येयले.
ಫ್ರೆಂಡ್ಸ್, ಗುರುವಾರ ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿ ಇಲ್ಲಿ ಕಾಫಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಮಕ್ಕಳು paneer Butter masala ಬೇಕು ಅಂತ ಮುಂಚಿನ ದಿನಾನೇ ಹೇಳಿದರು. ಅವರಿಗೆ ಸ್ಕೂಲ್ ಸ್ಟಾರ್ಟ್, ಹಾಗೆ ಅವರಿಗೆ ಪನ್ನೀರ್ ಬಟರ್ ಮಸಾಲಕ್ಕೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ mushti ದೋಸೆಯನ್ನು ಮಾಡಿದ್ದೆ ಅದಕ್ಕೆ ಬೆಳಿಗ್ಗೆ ನಾನು. ಹಾಗೆ ಇಲ್ಲಿ paneer Butter masala ಮಾಡಲಿಕ್ಕೆ ನಾನೊಂದು ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಮತ್ತು ಬಟರನ್ನು ಹಾಕ್ಕೊಂಡು ಚಕ್ಕೆ, ಏಲಕ್ಕಿ, ಲವಂಗ, ಅದೇ ರೀತಿ ಟೊಮ್ಯಾಟೊ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ ಬೆಳ್ಳುಳ್ಳಿ ಗುರುವಾರದ್ರಿಂದ ನಾವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದಿಲ್ಲ. ನೀವು ಬೇಕಂದರೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕೊಳ್ಬೋದು. ಅದೇ ರೀತಿ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ. ಹಸಿಮೆಣಸಿನ್ಕಾಯನ್ನು ಜಾಸ್ತಿ ಖಾರ ಬೇಕಂದರೂ ಹಾಕ್ಕೊಳ್ಬೋದು. ಒಂದು ಹಿಡಿಯಷ್ಟು ಇಲ್ಲಿ ನಾನು ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸಪೋಸ್ ತುಪ್ಪ, ಎಣ್ಣೆನೋ ಏನಾದರೂ ಬಟರ್ ಬೇಕಂದರೆ ಮಧ್ಯದಲ್ಲಿ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಅದು ಒಳ್ಳೆ ಬಾಡಬೇಕು. ಅದೇ ರೀತಿ ಅದರ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೈ ಆಗಬೇಕಾದ್ರೆ. ಹಾಗೆ ಇದು ಕಂಪ್ಲೀಟಾಗಿ ಇವಾಗ ಫ್ರೈ ಆಗಿದೆ. ಇದನ್ನು ತಣಿಲಿಕ್ಕೆ ಸೈಡಲ್ಲಿ ಇಡ್ತಾ ಇದ್ದೇನೆ. ಅದೇ ರೀತಿ ದೋಸೆ ಹಿಟ್ಟು ಯಾವುದ್ರದ್ದು ಅಂತ ಹೇಳಿದರೆ mushti ದೋಸೆ. ನಾನು mushti ದೋಸೆಯ ರೆಸಿಪಿಯನ್ನು ಆಲ್ರೆಡಿ ನಿಮ್ಮ ಜೊತೆ ತುಂಬ ಸಲ ಶೇರ್ ಮಾಡಿದ್ದೇನೆ ಕೂಡ. ಹಾಗೆ ಅದು ಲ್ಯಾಕ್ಸಲ್ಲಿ ವ್ಯೂಸ್ ಕೂಡ ಆಗಿದೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ನೀವು mushti ದೋಸೆಯನ್ನು ಮಾಡಿ, ತುಂಬಾ ಸೂಪರ್ ಆದಂಥ ಬ್ರೇಕ್ಫಾಸ್ಟ್ ಅದೊಂದು. ಹಾಗೆ ಇದೀಗ ಕಂಪ್ಲೀಟಾಗಿ ತಣ್ದಿದೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಗುರುವಾರ ಆದದ್ರಿಂದ ನಾವು ತಿನ್ನೋದಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೈಸಾದ ಪೇಸ್ಟನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ದೋಸೆ ಹಿಟ್ಟು ಇವಾಗ ಹಾಕಿದ ಕೂಡಲೇ ಯಾವ ರೀತಿ ದೋಸೆ ನೀವೇ ನೋಡಿ ಕಣ್ಕಂಡು ಬಿದ್ದು ಫುಲ್ ತುತ್ತು ಬಿದ್ದು ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ mushti ದೋಸೆ ಅಂತೇಳಿದ್ರೇ. ಹಾಗೆ ಮುಂಚಿನ ದಿನಾನೇ ಮಾತ್ರ ರುಬ್ಬಿಡಬೇಕು. ಇದಕ್ಕೆ ಏನು ಉದ್ದಿನಬೇಳೆ, ಅದೇ ರೀತಿ ಅಕ್ಕಿ, ಹಾಗೆ ಸ್ವಲ್ಪ ಮೆಂತ್ಯವನ್ನು ಹಾಕ್ತೇವೆ ನಾವು ಇದಕ್ಕೆ. ಆಮೇಲೆ ರುಬ್ಬಿ ಆದಮೇಲೆ ನಾನು ಅವಲಕ್ಕಿಯನ್ನು ಆ ರುಬ್ಬಿರುವಂಥ ನೀರನ್ನು ಇದರ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಅವಲಕ್ಕಿಯನ್ನು ಹಾಕಿ ಹಾಗೆ ಸ್ವಲ್ಪ ಟ್ಯಾಪ್ ಮಾಡ್ತೇನೆ. ಹಾಗೆ ಮರುದಿನ ತುಂಬ ಚೆನ್ನಾಗಿ ಹಿಟ್ಟು ಹುದುಗಿ ಬಂದು ಈ ರೀತಿ ಒಳ್ಳೆ ತೂತು ತೂತು ಬೀಳುತ್ತೆ. ಹಾಗೆ ಅದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಓಕೆ, ಅದೇ ರೀತಿ ಇಲ್ಲಿ ಇನ್ನೊಂದು ದೋಸೆ ಕಾಯಿಸ್ತಾ ಇದ್ದೇನೆ ನೋಡಿ. ಈ ಕಡೆಯಿಂದ paneer Butter masala ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಈ ಪನ್ನೀರ್ ಬಟರ್ ಮಸಾಲಕ್ಕೆ ನಾವು ನೀರು ದೋಸೆ ಮಾಡ್ಬೋದು, ಚಪಾತಿ, ಪೂರಿ ಇಲ್ಲ ಈ ರೀತಿಯ ದೋಸೆಗಳಿಗೂ ಆಗುತ್ತೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ತುಂಬಾ ಇಷ್ಟ ಇದು, ಸ್ವಲ್ಪ ಅಲ್ಲ ತುಂಬಾ ಇಷ್ಟ ಅಂತ ಹೇಳ್ಬೋದು. ಹಾಗೆ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಪನ್ನೀರ್ ಬಟರ್ ಮಸಾಲವೇ, ಆದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿ ಮಾಡಿದ್ದೆ. ಅದರ ರೀಲನ್ನು ನಾಳೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾನು ಮತ್ತೆ ಅಪ್ಲೋಡ್ ಮಾಡ್ತೇನೆ. ಓಕೆ, ಈಗ ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ, ಅದೇ ರೀತಿ ಬಟರ್ ಹಾಕ್ಕೊಳ್ಳಿ, ಸ್ವಲ್ಪ ಗರಂ ಮಸಾಲ ಪೌಡ್ರ್, ಚಿಲ್ಲಿ ಪೌಡರ್, ಹಾಗೆ ಅರಶಿನ, ಅದೇ ರೀತಿ ಪನ್ನೀರ್ ಮಿಲ್ಕಿ ಮಿಸ್ಟ್ ಅವ್ರದ್ದು ತುಂಬಾ ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ಪನ್ನೀರ್. ಹಾಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಒಂದು ನಿಮಿಷನೂ ಇಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು, ಅಂದರೆ ಅದೆಲ್ಲ ಮಿಕ್ಸ್ ಆಗಬೇಕಂತಲ್ವ ಗರಂ ಮಸಾಲ ಪೌಡ್ರೆಲ್ಲ. ಹಾಗೆ ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ರುಬ್ಬಿರುವಂಥ ನುಣ್ಣಗಿನ ಈ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ಕುದಿಸಿ, ಆಮೇಲೆ ಇಲ್ಲಿ ಇದಕ್ಕೆ ಸ್ವಲ್ಪ ಮನೆಯಲ್ಲೇ ಇರುವಂಥ ಫ್ರೆಶ್ ಆದ ಕ್ರೀಮ್, ಹಾಲಿನ ಕೆನೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಈ ಕಡೆ ಸಣ್ಣ ಉರಿಯಲ್ಲಿಟ್ಟರೆ ಮತ್ತೆ ರೆಡಿ ಆಗುತ್ತೆ ಅದು. ಇಲ್ಲಿ ನೋಡಿ, ಬೆಳಿಗ್ಗೆ ಬೇಗ ಎದ್ದ ಕೂಡಲೇ ನಮ್ಮ ಮನೆಯಲ್ಲಿ ಎಲ್ಲ ಗೆಸ್ಟ್ಗಳೆಲ್ಲ ಕಾಯ್ತಾ ಇರ್ತಾರೆ, ಕಾಗೆಗಳು, ಹಕ್ಕಿಗಳ ರಾಶಿ. ನೀವು ಇದರ ಚಿಲಿಪಿಲಿಯನ್ನು ಸೌಂಡನ್ನು ಕೇಳಿ ಅವುಗಳಿಗೆ ಸ್ವಲ್ಪ ಕಾಳುಗಳು ಇಲ್ಲ ಅಕ್ಕಿಯನ್ನು ಕೂಡ ಹಾಕ್ತೇನೆ ನಾನು. ಹಾಗೆ ಇಲ್ಲಿ ನೋಡಿ, ನೀವೇ ಇದರ ಚಿಲಿಪಿಲಿಯನ್ನೆಲ್ಲ ಕೇಳಿ, ನಾನಿಲ್ಲಿ ವಾಯ್ಸ್ ಅಂತ ಹಾಕ್ತಾ ಇಲ್ಲ ಈಗ.
कसन जाता का पावसा शिंकतवा यो यो तो येता तू यो.
ಫ್ರೆಂಡ್ಸ್, ಇಲ್ಲಿವಾಗ ಮಕ್ಕಳಿಗೆ ಟಿಫಿನ್ಗೆ ಸಣ್ಣ ಸಣ್ಣದಾಗಿ ಮಿನಿ ದೋಸಾಸ್ ಮಾಡ್ತಾ ಇದ್ದೇನೆ. ಸೇಮ್ ಅದೇ ಹಿಟ್ಟು, ಇದಕ್ಕೆ ತುಪ್ಪ ಹಾಕಿಬಿಟ್ಟು ಉಲ್ಟಾ ಹಾಕಿದ್ದೆ ನಾನು. ಹಾಗೆ ಒಳ್ಳೆ ಕೆಂಪಗದು ದೋಸೆ ಕಾದಿದೆ. ಈ ರೀತಿ ಸಣ್ಣ ಸಣ್ಣದಾಗಿ ಮಗನಿಗೂ ಮಗಳಿಗೂ. ಹಾಗೆ ಇದೊಂದು ನಾಲ್ಕು ನಾಲ್ಕು ದೋಸೆ ಕೊಟ್ಟರೆ ಸಾಕು ಅಂತ ಹೇಳ್ತಾರೆ ಇಬ್ಬರು. ಅದೇ ರೀತಿ ಅವರಿಗೆ ಟಿಫನ್ಗೆ ಹೇಗೂ ಯೂಶ್ವಲಿ ಮಾಡಿದ್ದೇನಲ್ಲ ಅವರ ಪ್ರೀತಿಯ paneer Butter masala, ಇದನ್ನು ಕೂಡ ಹಾಕ್ತಾ ಇದ್ದೇನೆ.
ಹಾಗೆ ಮತ್ತೆ ಟಿಫನ್ಗೆ ಎಂತ ಮಾಡೋದು, ಅನ್ನ ಮತ್ತು ಸಾಂಬಾರು ಕೊಡ್ತೇನೆ ಹೇಳಿದೆ. ಇವತ್ತು ಬೇಡ ನಮಗೆ, ಇವತ್ತು ಟಿಫನ್ಗೆ ಬ್ರೇಕ್ಫಾಸ್ಟ್ ಎಂತ ಮಾಡ್ತೀವಿ ಅದೇ ಕೂಡ ಹೇಳಿದರು. ಅದೇ ರೀತಿ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ಪಿಸ್ತಾ ಕೊಡ್ತಾ ಇದ್ದಾನೆ ಇಲ್ಲಿ. ಫ್ರೂಟ್ಸ್ ಇಲ್ಲ ವೆಜಿಟೇಬಲ್ ಕುಕುಂಬರ ಇದನ್ನೆಲ್ಲ ಕೆಲವೊಮ್ಮೆ ಸ್ಲೈಸಸ್ ಮಾಡಿ ಕೊಡ್ತೇನೆ, ಕ್ಯಾರೆಟ್ ಕೊಡ್ತೇನೆ. ಮನೆ ಹೆಣ್ಮಕ್ಳಿಗೆ ಇದೇ ಒಂದು ಬೆಳಗಿನ ದೊಡ್ಡ ಒಂದು ಹರಸಾಹಸ ಕೆಲಸ ಅಂತ ಹೇಳ್ಬೋದು. ಮಕ್ಕಳಿಗೆ ತಿನ್ನಿಸಿ, ಸ್ನಾನ ಮಾಡಿಸಿ, ಅದೇ ರೀತಿ ಅವರ ಟಿಫಿನ್ ಬುತ್ತಿ ಇದೆಲ್ಲ ರೆಡಿ ಮಾಡಿ ಕಳಿಸ್ಬೇಕಾದ್ರೆ ಸಾಕಾಗಿ ಹೋಗುತ್ತೆ. ಹಾಗೆ ನನಗೂ ಅಷ್ಟೇ, ಮತ್ತೆ ಇಲ್ಲಿಂದ ಹೋಟ್ಲಿಗೆ ಹೋಗಬೇಕು. ಹೋಟ್ಲಲ್ಲೂ ಅಡುಗೆ ಕೆಲಸ ತುಂಬಾ ಸಾಕಾಗುತ್ತೆ ನಿಜವಾಗ್ಲೂ. ಹಾಗೆ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದೇನೆ ಅವರಿಗೆ. ಇಲ್ಲಿ ನೆಕ್ಸ್ಟ್ ನಮ್ಮ ವ್ಲಾಗಲ್ಲಿ ನಮ್ಮ ಹೋಟೆಲ್ಗೆ ಬಂದಂಥ ಸಬ್ಸ್ಕ್ರೈಬರ್ಸ್ ನಮ್ಮ ಹೋಟೆಲ್ ಬಗ್ಗೆ ಬಟ್ ಕೊಂಕಣಿಯಲ್ಲಿ ಮಾತಾಡಿರೋದಿದೆ. ಯೂಶ್ವಲಿ ಬರ್ತಾರೆ, ತುಂಬ ಮಂದಿ ಮಾತಾಡ್ತಾರೆ, ಆದರೆ ಕೊಂಕಣಿನಲ್ಲಿದೆ ಆಯಿತಾ. ಮತ್ತು ಎಲ್ಲರಿಗೂ ಹೋಟೆಲಲ್ಲಿ ಶೀತ, ಕೆಮ್ಮು, ಉರಿ ಶೀತ ಅಂತೆಲ್ಲ ಹೇಳಿ ಇಲ್ಲಿ ಮಜ್ಜಿಗೆ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಲ್ಲ, ಕಾಳುಮೆಣಸು ಇದನ್ನೆಲ್ಲ ಹಾಕಿ ಒಂದು ಸೂಪರಾದ ಕಷಾಯ ಮಾಡ್ತಾ ಇದ್ದೆವು ನಾವಿಲ್ಲಿ.
ನಮಸ್ತೆ सगळ्यांक. आज तर हांव Kinis Vasari तांगेल हांव इंस्टाग्रामार व्हिडिओ मात पळयलें. आज म्हाका एक अवकाश मेळ्ळो हांगा येवन तांगेल जेवण आनी करूंक. पटी त्या व्हिडिओ पळयतना तोंडा उदक आनी येता आशिल्लें. आज म्हाका ते एक्सपिरियन्स करूंक मेळ्ळें, भारी खुशी जाली म्हाका.
Thank you.
तांकांय मेळूं मेळ चान्स मेळ्ळो म्हाका. So I am really happy. Thank you.
Welcome.
हांव Kinis वासरीचे फॉलोवर विनया मायले. मस्त लायक जाता रांदप आनी हांव केन्ना कितें दाखोवन तशी येवका हांगा, जेवका जेवका केन्नाय म्हणटा जाल्यार आज ताका टायम येयले. भारी लायक जाला म्हळ्यार भारी लायक. आमगेले घर कोणेय तशें पुरा सोडटे आशिल्ले, पुरा आशिल्ले. आज मागीर न्हाणान जेवप, चेडून जेवप, पुरा जेणे कुसून जेवले ती. शीत जेवप मोव आशिल्लें आनी तुमगेले रांदय प्रति एक वांकडा पोळी जेवप, गशी जेवप, खंयचे मस्त लायक जालें म्हाका. तशी मस्त पुरा शिकलें हांव त्या वासरेन तशी.
एक दीस रांदप करूया किणी वसरीका.
इंट्रस्ट आसा म्हाका रांदपांत.
वय वय, ओके, वेता जायता, ओके.
तशी. तशें इतले समय नंतर आज ताका टायम मेळ्ळें येवच्याक, मस्त खुशी जाली.
Thank you. नाव मागीर तुमगेलें?
स्मिता प्रभू.
स्मिता प्रभू.
म्हाका फस्ट ಗೊತ್ತು ना आशिल्लें तुमगेले Kinis Vasari. मागीर घोवा बायल म्हणाली कशें कितें एक रवे दोसे बी कितें केल्लें हांव Kinis Vasari पळयता ताका युट्यूबार मेळटा म्हणाली. हां पळय हांव म्हण सांगून हांव तशी युट्यूबार पळयत पळयता मागीर मस्त म्हाका फस्ट हांवें जाल्यार कसन म्हळ्यार कार्कळ देवस्थानान म्हाका हांव कार्कळा ओरिजिनली ते कार्कळ देवस्थानाचे कुवाळ्याचे न्हय हाजे दुदया.
दुदया खतखतो.
हां, ते म्हाका मस्त इश्ट येवचे. मागीर ते एक्सपेरिमेंटार पुरा जाल्यार त्या टेस्ट येयली.
बाय, बाय, बाय. ओके.
हांगा तुमगेलें पळयलें पळय फस्ट केलेलें, फस्ट केलेलें हांव तेज दुदया खतखतो मस्त लायक जालो. पुरा जणां म्हणटा न्ही आमगेले कोण घरकड कोण येयल्यार केल्यार लायक जाला, बार लायक जाला. Kinis Vasari हांव प्रति आनी आतां पयर एक केल्लें हांव तुमगेलें पळोवन कशें चटपट लिंबी आसा.
लिंब्या साರು.
भारी लायक.
बार लायक जाता वय.
चांगल्या वारी पिवच्याकय जाता.
वय.
काय जाता.
वय.
मस्त लायक जालें म्हाका. दोन दोन वळ केला हांवें, आमगेले पुरा जणांक टेस्टी जालें. तशें.
Thank you. Jai.
Okay friends, next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.